ನಮಸ್ಕಾರ ಎಲ್ಲರಿಗೂ. 1912ರಲ್ಲಿ ನಡೆದ ಟೈಟಾನಿಕ್ ದುರಂತದ ಬಗ್ಗೆ ನಾವೆಲ್ಲರೂ ಕೇಳಿರ್ತೀವಿ ಮತ್ತು ಅದರ ಬಗ್ಗೆ ಒಂದು ಸಿನಿಮಾ ಕೂಡ ನೋಡಿದ್ದೀವಿ. ಹೇಗೆ ಆ ಟೈಟಾನಿಕ್ಕು ಐಸ್ ಬಂಡೆಗೆ ಬಡಿದುಬಿಟ್ಟು ಅದು ಹೇಗೆ ಮುಳುಗೋಯ್ತು ಅಂತ ಆ ಒಂದು ದುರಂತದ ಬಗ್ಗೆ ಎಲ್ಲರಿಗೂ ಅರಿವಿರುತ್ತೆ. ಆದರೆ ಈ ಒಂದು ವಿಡಿಯೋದಲ್ಲಿ ನಾನು ಹೇಳ್ತಿರ್ತಕ್ಕಂಥ ಟಾಪಿಕ್ ಏನು ಅಂತಂದರೆ, ಈ ಟೈಟಾನಿಕ್ ನಡೆಯೋಕ್ಕಿಂತ ಮುಂಚೆನೂ ಕೂಡ ಮೋರ್ಗನ್ ರಾಬರ್ಟ್ಸನ್ ಅನ್ನುವ ಒಂದು ವ್ಯಕ್ತಿ ಇದೇ ಒಂದು ಟೈಟಾನ್ ಅನ್ನುವ ಒಂದು ಕಾಲ್ಪನಿಕವಾಗಿರ್ತಕ್ಕಂಥ ಹಡಗಿನ ಬಗ್ಗೆ ಒಂದು ಪುಸ್ತಕ ಬರೆದಿದ್ದರು. ಅದರಲ್ಲೂ ಕೂಡ ಇವರು ಇದನ್ನು ಯಾವತ್ತಿಗೂ ನಾಶವಾಗದ ಒಂದು ಹಡಗು ಅಂತ ವರ್ಣಿಸಿದರು. ಮತ್ತು ಇದು ಹೇಗೆ ಐಸ್ ಬಂಡೆಗೆ ರಿಯಾಲಿಟಿಯಲ್ಲಿ ಬರೆದಿತ್ತೋ ಅದೇ ಥರ ಅವರ ಕವಿತೆಯಲ್ಲೂ ಕೂಡ ಇದು ಐಸ್ ಬಂಡೆಗೆ ಬಡಿದು ದುರಂತ ಆಗುವ ಒಂದು ಘಟನೆಯನ್ನು ಅವರು ಪ್ರಸ್ತಾಪಿಸಿದರು. ಆದರೆ ಇವರಿಗೆ ಹೇಗೆ ಇದು ಗೊತ್ತಾಯಿತು? ಅಥವಾ ಇದು ಕಾಕತಾಳೀಯವ, ಅಥವಾ ಇದು ಒಂದು ಹಿಂಗೆ ಬರೆದಿದ್ದಾರೆ ಅಂತ ಎಲ್ಲ ಜನರಿಗೆ ಗೊತ್ತಾದ ತಕ್ಷಣ ಇದು ಸಬ್ಕಾನ್ಷಿಯಸ್ಲಿ ಏನಾದರೂ ಒಂದು ಎಫೆಕ್ಟನ್ನು ತಗೊಳ್ತಾ, ಅಥವಾ ಮಾಸ್ ಸೈಕೋಸಿಸ್ ಅಥವಾ ಮಾಸ್ ಮ್ಯಾನಿಫೆಸ್ಟೇಷನ್ ಅನ್ನೋ ಒಂದು ಎಫೆಕ್ಟನ್ನು ತಗೊಳ್ತಾ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಮಾತಾಡ್ತಾ ಹೋಗ್ತೀನಿ.
ನಮಸ್ಕಾರ ಎಲ್ಲರಿಗೂ. ಈ ಒಂದು ಮೈಂಡ್ ಮ್ಯಾಪಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತಿರ್ತಕ್ಕಂಥದ್ದು ಏನಂತಂದ್ರೆ, ಮೋರ್ಗನ್ ರಾಬರ್ಟ್ಸನ್ ಅನ್ನುವರು ಮತ್ತು ಅವರು ಬರೆದಿರ್ತಕ್ಕಂಥ ಒಂದು ಕಾದಂಬರಿ ಬಗ್ಗೆ ಮಾತಾಡ್ತೀನಿ. ಸೊ ಇಲ್ಲಿ ಒಂದು ನಾವು ನೋಡ್ಬೋದು ಮೋರ್ಗನ್ ರಾಬರ್ಟ್ಸನ್ ಮತ್ತು ಟೈಟಾನಿಕ್ ಅಂತ ಹೇಳಿ. ನಾವು ಕೆಲವೊಂದು ಸ್ಟೆಪ್ಸ್ಗಳಲ್ಲಿ ಮಾತಾಡ್ತಾ ಹೋಗೋಣ. ಇವರು ಹೇಗೆ ಅದನ್ನು ಬರೆದ್ರು ಮತ್ತು ಅದು ಹೇಗೆ ರಿಯಾಲಿಟಿ ಕೂಡ ಅದು ಆಯಿತು ಅನ್ನೋ ಒಂದು ಸಾಧ್ಯತೆಗಳ ಬಗ್ಗೆ ನಾನು ಮಾತಾಡ್ತೀನಿ. ಫಸ್ಟ್ ಇವ್ರು ಯಾರು ಅಂತ ನೋಡಕ್ ಹೋದ್ರೆ, ಕಡಲ ಇಂಜಿನಿಯರಿಂಗ್ ಅಲ್ಲಿ ಆಸಕ್ತಿ ಹೊಂದಿದವರು. ಅಂದ್ರೆ ಇವರಿಗೆ ನ್ಯಾವಿಯಲ್ಲಿ ಹೇಗೆ ಒಂದು ಇಂಜಿನಿಯರಿಂಗ್ ಮಾಡ್ತಾರೆ ಮತ್ತು ಅಲ್ಲಿ ಹಡಗುಗಳು ಹೇಗೆ ಒಂದು ಹೋಗ್ಬೇಕು, ಇದರಲ್ಲೆಲ್ಲ ಅವ್ರಿಗೆ ಆಸಕ್ತಿ ಇದ್ದವರು. ಸೊ ಆಬ್ವಿಯಸ್ಲಿ ಅವರು ಯಾಕೆ ಈ ಬುಕ್ ಅನ್ನು ಬರೆದಿದ್ದಾರೆ ಅನ್ನೋ ಒಂದು ಮೊದಲ ರೀಸನ್ ಬರುತ್ತೆ ಇಲ್ಲಿ, ಅವರಿಗೆ ಕಡಲ ಇಂಜಿನಿಯರಿಂಗ್ ಅಲ್ಲಿ ಆಸಕ್ತಿ ಇರ್ತಕ್ಕಂಥದ್ದು ಅಂತ. ಅವರು ಬರೆದಿರ್ತಕ್ಕಂಥ book Futility or the Wreck of the Titan ಅಂತ ಹೇಳಿ ಕಾದಂಬರಿಯನ್ನ ಬರೆದಿರ್ತಾರೆ. ಮತ್ತು ಆ ಕಾದಂಬರಿಯಲ್ಲಿ ಟೈಟಾನಿಕ್ ಹಡಗುವಿನ ವಿವರಣೆಯನ್ನು ಅವರು ಕೊಡ್ತಾರೆ. ಆ ವಿವರಣೆ ಯಾವ ರೀತಿ ಇರುತ್ತೆ ಅಂತ ನಾವು ಇಲ್ಲಿ ನೋಡ್ತಾ ಹೋದಾಗ, ಅತಿ ದೊಡ್ಡ ಐಷಾರಾಮಿ ಹಡಗು ಅಂತ ಹೇಳಿರ್ತಾರೆ. ಅದು ಯಾವತ್ತಿಗೂ ಮುಳುಗಲಾರದ್ದು, ಇನ್ವಿನ್ಸಿಬಲ್ ಅಂತ ಅವರು ವರ್ಣಿಸಿರ್ತಾರೆ. ಇದೆಲ್ಲ ಅದು ನಡೆಯೋಕ್ಕಿಂತ ಮುಂಚೆ, 1912ಕ್ಕಿಂತ ಮುಂಚೆ ಹೇಳ್ತಾ ಇದ್ದೀನಿ. ಕಡಿಮೆ ಜೀವ ದೋಣಿಗಳಿದಾವೆ ಅಂತ ಕೂಡ ಅವ್ರು ಹೇಳಿರ್ತಾರೆ. ಏಪ್ರಿಲ್ನಲ್ಲಿ ಅಂತ ಕೂಡ ಅವರು ಅದರಲ್ಲಿ ಬರೆದಿರ್ತಾರೆ. ಉತ್ತರ ಅಟ್ಲಾಂಟಿಕ್ ಅಲ್ಲಿ ಹಿಮಬಂಡೆ ಕೂಡ ಅದು ಬಡಿದು ಅದು ಮುಳುಗುತ್ತೆ ಅಂತ ಕೂಡ ಆ ಬುಕ್ಕಲ್ಲಿ ಇರುತ್ತೆ. 2500ಕ್ಕಿಂತ ಹೆಚ್ಚು ಪ್ರಯಾಣಿಕರು ಅಂತ ಅವರು ಬರೆದಿರ್ತಾರೆ. ಮತ್ತು ಅಹಂಕಾರ ಮತ್ತು ಪೂರ್ವ ಸಿದ್ಧತೆಯ ಕೊರತೆ, ಅಂದ್ರೆ ಇದು ಯಾವತ್ತಿಗೂ ಮುಳುಗಲ್ಲ, ಅಷ್ಟು ಗ್ರೇಟ್ ಅಂತ ಏನ್ ಹೇಳಿರ್ತಾರಲ್ಲ, ಅದಕ್ಕೆ ಯಾಕೆ ಬಿಡು ಮುನ್ನೆಚ್ಚರಿಕೆ ಕ್ರಮಗಳು ಇಷ್ಟೊಂದು ಸ್ಟ್ರಾಂಗ್ ಇರುವಾಗ ಅಂತ ಹೇಳಿ ಅದರಿಂದ ಸಾವಾಯ್ತು ಅಂತ ಹೇಳಿ ಅವರು ಆ ಬುಕ್ಕಲ್ಲಿ ಬರೆದಿರ್ತಾರೆ. ಮತ್ತಿದೆಲ್ಲ ಕಾಲ್ಪನಿಕವಾಗಿರುತ್ತೆ, ಆಯ್ತಾ, ಅವ್ರು ಇಮ್ಯಾಜಿನೇಷನ್ ಮಾಡಿರ್ತಕ್ಕಂಥದ್ದು.
ಈಗ ಇವರು ಇದು ಬರದ ತಕ್ಷಣ ರಿಯಾಲಿಟಿ ಆಯ್ತಲ್ಲ, ನೆಕ್ಸ್ಟ್ lawof attraction ಅನ್ನೋ ಒಂದು ವ್ಯೂ ಅಲ್ಲಿ ನೋಡ್ತಾ ಹೋದಾಗ ಆವಾಗ ಚಿಂತಕರು ಏನನ್ನ ನಂಬುತ್ತಾರೆ ಅಂತಂದ್ರೆ ಕೇಂದ್ರೀಕೃತ ಕಲ್ಪನೆಯು ಶಕ್ತಿ ಆಗುತ್ತೆ. ಅಂದ್ರೆ ಒನ್ ಪಾಯಿಂಟೆಡ್ ಫೋಕಸ್ ಅಂತ ಏನ್ ಮಾತಾಡ್ತೀವಿ, ಅಂದ್ರೆ ಅಫರ್ಮೇಷನ್ಸ್ಗಳು ಅಂತ ನಾವು ಹೇಳ್ತಾ ಇದ್ನಲ್ಲ ಎಷ್ಟೊಂದು ವಿಡಿಯೋಸ್ಗಳಲ್ಲಿ, ಆ ಒನ್ ಪಾಯಿಂಟೆಡ್ ಫೋಕಸ್ ಕಲ್ಪನೆ ಅದೊಂದು ಶಕ್ತಿಯಾಗಿ ಕ್ರಿಯೇಟ್ ಆಗುತ್ತೆ, ಆ ಶಕ್ತಿ ಮ್ಯಾನಿಫೆಸ್ಟ್ ಆಗುತ್ತೆ ಅಂತ ಹೇಳಿ ನಾವು ಇದರಿಂದ ನಾವು ನೋಡ್ಬೋದು. ಮತ್ತು ಭವಿಷ್ಯದ ಸಾಧ್ಯತೆಯನ್ನು ಸ್ಪರ್ಶಿಸಿತು. ಇದೊಂದು ಊಹೆ ಅಷ್ಟೇ ಇದು, LOA ಚಿಂತಕರ ಒಂದು ನಂಬಿಕೆಗಳು. ಮಾತುಗಳು ಘಟನೆಗೆ ಶಕ್ತಿ ನೀಡಿದವು. ಈ ತರ ಒಂದು ಬರೆದಿದ್ರಂತೆ ಬುಕ್ಕು ಅಂತ ಹೇಳಿ ಎಲ್ಲರೂ ಬಾಯಿ ಮಾತಿಗೆ ಬಾಯಿ ಮಾತಿಗೆ ಅದು ಹಂಗೆ ಹಂಗೆ ಹರಡಿ ಹರಡಿ ಶಕ್ತಿ ಅದು ಕನ್ವರ್ಟ್ ಆಯ್ತು. ಅಂದ್ರೆ ಮನಸ್ಸಿನಲ್ಲಿ ಇದ್ದಿದ್ದು ಒಂದು ಹೊರಗಡೆ ಬರ್ತಕ್ಕಂಥ ಒಂದೆಲ್ಲ ಸೂಚನೆಗಳು ಕಾಣಕ್ ಸ್ಟಾರ್ಟ್ ಆಯ್ತು. ಪುನರಾವರ್ತಿತ ಗಮನ ವಾಸ್ತವಕ್ಕೆ ಕಾರಣ. ಅಂದ್ರೆ ಇಲ್ಲಿ ಮತ್ತೆ ಮತ್ತೆ ಪುನರಾವರ್ತನೆ ಅಂದ್ರೆ ಅಫರ್ಮ್ ಮಾಡ್ತಾ ಮಾಡ್ತಾ ಹಿಂಗೊಂದು ಬರ್ದಿದ್ರಂತೆ, ಹಿಂಗ ಆಗ್ಬೋದಂತೆ ಆಗ್ಬೋದಂತೆ ಅಂತೇಳಿ ಅದೇ ವಾಸ್ತವಕ್ಕೆ ಕಾರಣ ಆಯ್ತು ಅಂತ ಹೇಳಿ ಇವ್ರು ನಂಬ್ತಾರೆ. ಫ್ಯೂಟಿಲಿಟಿ ಪುಸ್ತಕದ ಪ್ರಭಾವ ಏನಾಯ್ತು? ಅನೇಕರು ಓದಿದರು, ಬೃಹತ್ ಹಡಗೆ ಮುಳುಗುವಿಕೆ ಚಿತ್ರಣವನ್ನು ಹೀರಿಕೊಂಡರು. ಅಂದ್ರೆ ಅವರಿಗೆ ಕನಸಲ್ಲಿ ಒಂದೇನೋ ಬಂದ್ಬಿಟ್ರೆ ಅದನ್ನ ಮರೆಯಕ್ಕಾಗಲ್ಲ ಅಂತ ಕರೀತಾರೆ. ಆ ತರ ಒಂದು ಚಿತ್ರಣವನ್ನ ಮೈಂಡಿಗೆ ತೋರಿಸ್ಬಿಟ್ರೆ ಅದು ಪಕ್ಕ ಅದು ಸೇವ್ ಆಗ್ಬಿಡುತ್ತೆ ಮೈಂಡಲ್ಲಿ. ಸಾಮೂಹಿಕ ಪ್ರಜ್ಞೆಯಲ್ಲಿ ಕಲ್ಪನೆ ಅಸ್ತಿತ್ವ ಅಂದ್ರೆ ಇಲ್ಲಿ ಒಬ್ಬರಲ್ಲಿ ಅಲ್ಲ, ಅದು ಎಲ್ಲರೂ ಯಾರ್ಯಾರು ಓದಿದಾರ ಅವರಲ್ಲಿ ಅಸ್ತಿತ್ವವಾಗಿ ಉಳ್ಕೊಂಡ್ಬಿಡ್ತದ, ನಿಜವಾಗಿ ಉಳ್ಕೊಂಡ್ಬಿಡ್ತದ, ಎಕ್ಸಿಸ್ಟೆನ್ಸಿ ಬಂತು. ನಂಬಿಕೆ ಮತ್ತು ಗಮನದ ಶಕ್ತಿ ಭವಿಷ್ಯ ರೂಪಿಸಲು ಪ್ರಾರಂಭಿಸಿತು. ಅಂದ್ರೆ ಪವರ್ ಆಫ್ ಬಿಲೀಫ್ ಬಗ್ಗೆ ಇಲ್ಲಿ ಒಂದು ಪಾಯಿಂಟ್ ಆಫ್ ವ್ಯೂ ಅನ್ನ ಮಾತಾಡ್ಬೋದು. ಯಾವ ಒಂದು ನಂಬಿಕೆಯನ್ನ ನಾವು ಇಟ್ಕೋತೀವೋ ಅದೇ ಆ ನಂಬಿಕೆ ಶಕ್ತಿಯಾಗಿ ಕನ್ವರ್ಟ್ ಆಗುತ್ತೆ. ಅಂದ್ರೆ ಮನಸ್ಸೆ ಯೋಚನೆ ಒಂದು ಶಕ್ತಿ ಅಂತ ಕರೀತಾರೆ, ಅದು ಒಂದು ಶಕ್ತಿಯಾಗಿ ಕನ್ವರ್ಟ್ ಆಗುತ್ತೆ ಅನ್ನೋ ಒಂದು ಘಟನೆ ಇಲ್ಲಿ ಕಂಡು ಬರುತ್ತೆ. ನಿಜವಾದ RMS Titanic ಬಗ್ಗೆ ಮಾತಾಡಕ್ ಹೋದಾಗ, ಇಷ್ಟ ತನಕ ನಾವು ಹೇಳಿದ್ದು ಆ ಒಂದು ಕಾದಂಬರಿಯಲ್ಲಿ ಏನ್ ಬರ್ತದೆ, ಈಗ ನಿಜವಾಗ್ಲೂ ಟೈಟಾನಿಕ್ ಬಗ್ಗೆ ಮಾತಾಡಕ್ ಹೋದಾಗ ಅದು 1911ರಲ್ಲಿ ನಿರ್ಮಾಣ ಆಯ್ತು, ಒಂದು ವರ್ಷದ ಹಿಂದೆ. ಆ ಸಮಯದಲ್ಲಿ ಅತಿ ದೊಡ್ಡ ಪ್ರಯಾಣಿಕರ ಲೈನರ್ ಆಗಿತ್ತು. ಇವಾಗ ವಿಮಾನಗಳು ಡ್ರೀಮ್ ಲೈನರ್ ಹಂಗೆಲ್ಲ ಕರೀತಾರಲ್ಲ, ಇದು ಆ ಒಂದು ಪ್ರಯಾಣಿಕರ ಲೈನರ್ ಆಗಿತ್ತು. ಅದು ಕೂಡ ಮುಳುಗಲಾರದೆ ಎಂದು ಕಾಣಿಸ್ಕೊಂಡಿತ್ತು. ಅದರಲ್ಲೂ ಕೂಡ ಕಡಿಮೆ ಜೀವದೋಣಿಗಳಿದ್ವು. ಏಪ್ರಿಲ್ನಲ್ಲೇ ಪ್ರಯಾಣ ಆಗಿತ್ತು. ವಾಸ್ತವವು ರಾಬರ್ಟ್ಸನ್ ಕಲ್ಪನೆಗೆ ಹೊಂದಾಣಿಕೆ ಆಗ್ತಾ ಇತ್ತು. ಅವ್ರೇನ್ ಬರ್ದಿದ್ದಾರೆ ಕಾದಂಬರಿ ಅದಕ್ಕೆಲ್ಲ ಹೊಂದಾಣಿಕೆ ಆಗೋ ಥರನೇ ರಿಯಾಲಿಟಿ ಕೂಡ ನಡೆದಿತ್ತು. ನಿಜವಾದ ದುರಂತ ಹೆಂಗಾಯ್ತು ಅಂತ ನೋಡ್ತಾ ಹೋದಾಗ 1912 ಏಪ್ರಿಲ್ ಅಲ್ಲಿ ಸಂಭವಿಸಿತು. ಸೌತ್ ಹ್ಯಾಂಪ್ಟನ್ ಇಂದ ಇಂಗ್ಲೆಂಡ್ ಅಲ್ಲಿಂದ ನ್ಯೂಯಾರ್ಕಿಗೆ ಪ್ರಯಾಣ ಅದು ಮಾಡ್ತಾ ಇತ್ತು. ಏಪ್ರಿಲ್ 14, 1912 ಉತ್ತರ ಅಟ್ಲಾಂಟಿಕ್ ಅಲ್ಲಿ ಹಿಮಬಂಡೆ ಡಿಕ್ಕಿ ಹೊಡಿತು ಅಂತ ಹೇಳಿ ನಾವು ನೋಡ್ಬೋದು. 1500 ಜೀವಗಳು ಕಳೆದು ಹೋದವು. ಆ ಬುಕ್ ಅಲ್ಲಿ ಅವ್ರು ಏನ್ ಬರ್ದಿದ್ರು, 2500ಕ್ಕೂ ಪ್ಲಸ್ ಅಂತ ಇಲ್ಲಿ ಬರೆದಿದ್ದು. ಇದೊಂದು ನಮಗೆ ಮ್ಯಾಚ್ ಆಗಲ್ಲ, ಅದು ಬಿಟ್ರೆ ಉಳಿದಿದ್ದೆಲ್ಲ ಮ್ಯಾಚ್ ಆಗ್ತಾ ಇದೆ ಅಂತ ಹೇಳಿ ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಮತ್ತು ಹೋಲಿಕೆಗಳು ಮತ್ತು ಪ್ರತಿಕ್ರಿಯೆಗಳು, ಇದನ್ನ ಹೆಂಗೆ ಲಾಸ್ಟಿಗೆ ಒಂದು ಸಮರಿಯಲ್ಲಿ ಹೇಳ್ಬೋದು ಅಂತಂದ್ರೆ, ಕಾಕತಾಳೀಯವನ್ನು ಮೀರಿದ ಸಾದೃಶ್ಯಗಳು.
ಕೆಲವೊಂದ್ಸಲ ಕೋಇನ್ಸಿಡೆನ್ಸ್ ಇಂದ ಆಗ್ಬೋದು ಅಂತ ಹೇಳಿ ನಾವು ಅನ್ಕೊಂಡಿರ್ತೀವಿ ಎಲ್ಲದು ಜಗತ್ತಿನಲ್ಲಿ. ಬಟ್ ಈ ಒಂದು ಘಟನೆ ಏನ್ ತಿಳಿಸಿಕೊಡ್ತು, ಎಲ್ಲವೂ ಕೋಇನ್ಸಿಡೆನ್ಸ್ ಆಗಿರಕ್ಕೆ ಸಾಧ್ಯನಾ ಅಥವಾ ಎಲ್ಲವೂ ಈ ತರ ಒಂದು ಮಾಸ್ ಮ್ಯಾನಿಫೆಸ್ಟೇಷನ್ ಇಂದ ಸಾಧ್ಯನಾ? ಚಿಂತನೆಗೆ ನಿಜವಾಗ್ಲೂ ಶಕ್ತಿ ಇದೆಯಾ? ಚಿಂತನೆಗಳು ಶಕ್ತಿಯಾಗಿ ಹೊರ ಹೊಮ್ಮುತ್ತಾ ಬಾಡಿ ಬಿಟ್ಟು ಒಬ್ಬೊಬ್ಬರಿಂದ ಒಬ್ಬರಿಗೆ ಅಂತ ಹೇಳಿ ಆ ಒಂದು ಸಾಧ್ಯತೆಗಳ ಬಗ್ಗೆ ಮಾತಾಡ್ತಾ ಹೋಗುತ್ತೆ. ದುರಂತದ ನಂತರ ಪುಸ್ತಕದ ಮರುಶೋಧ ಮಾಡಲಾಯಿತು, ಅದಕ್ಕೂ ಇದಕ್ಕೆ ಏನಾದ್ರು ಸಂಬಂಧ ಇದೆಯಾ ಅಂತ. ಸುದ್ದಿ ಪತ್ರಿಕೆಗಳಿಂದ ಪ್ರವಾದಿ, ಮಾನಸಿಕ ಭವಿಷ್ಯಜ್ಞಾನಿ ಎಂದು ಕರೆಸಿಕೊಂಡರು. ಅಂದ್ರೆ ಮುಂದೆ ನಡೆಯೋದು ಹೇಳುತ್ತಾರಲ್ಲ ಪ್ರಾಫೆಟ್ ಅಂತ, ಹಾಗೆ ಎಲ್ಲ ಅವರನ್ನು ವರ್ಣಿಸಾಯಿತು. ಅವನು ಅದನ್ನು ಊಹಿಸಲೂ ಇಲ್ಲ, ಅವನು ಅದನ್ನು ಪ್ರಕಟಗೊಳಿಸಿದನು. ಅಂದ್ರೆ ಅವರು ಆ ತರ ಅನ್ಕೊಂಡಿರಲಿಲ್ಲ, ಆದ್ರೂ ಕೂಡ ಅದು ಅವರಿಗೆ ಆ ಒಂದು ಪಟ್ಟ ಒಂದು ಬಂದಿದ್ದಂತೂ ನಿಜ. ಸೊ ಈ ತರ ಒಂದು ನಾವು ಹಿಸ್ಟ್ರಿಯಲ್ಲಿ ಹೇಗೆ ಒಂದು ನಾರ್ಮಲ್ ಕಾಲ್ಪನಿಕವಾದ ಕಾದಂಬರಿ ಎಲ್ಲರ ಒಂದು ತಲೆಯಲ್ಲಿ ಕುತ್ಕೊಂಡು ಅದು ಸಾಧ್ಯತೆಯಾಗಿ ಒಂದು ಏನೋ ರಿಯಾಲಿಟಿ ಆಗೋ ಸಾಧ್ಯತೆಯಾಗಿ ಬಂದು ನಿಜವಾದ ಟೈಟಾನಿಕ್ ಹಡಗುನ ದುರಂತಕ್ಕೆ ಕಾರಣ ಆಯ್ತು ಅಂತ ಹೇಳಿ ಈ ಒಂದು ನಾವು ಮೈಂಡ್ ಮ್ಯಾಪ್ ಅಲ್ಲಿ ನೋಡಿದ್ದೀವಿ. ಮತ್ತು ಇದರಿಂದ ನಮಗೆ ನಮ್ಮ ಲೈಫಲ್ಲಿ ಹೇಗೆ ಅಪ್ಲೈ ಮಾಡ್ಕೊಳ್ಳೋದಂತಂದ್ರೆ, ಯಾವಾಗಲೂ ಕಾಕತಾಳೀಯ ಅಥವಾ ರೀಸನ್ನೇ ಇಲ್ದಂಗೆ ನಡೆಯುವ ಘಟನೆಗಳು, ಇದಕ್ಕೆ ಏನು ಸಂಬಂಧನೇ ಇಲ್ಲ ಆದ್ರೂ ನಡೀತು ಅಂತ ಏನು ಎಲ್ಲರೂ ಒಂದು ಬಾಯಲ್ಲಿ ಬರುತ್ತೆ. ಈ ತರ ಬಾಯಿ ಮಾತಾಡೋಕ್ಕಿಂತ ಮುಂಚೆ ಯಾವ ಒಂದು ಯೋಚನೆ ಯಾರ ತಲೆಯಲ್ಲಿ ಯಾವ ಒಂದು ಬೀಜವಾಗಿ ಹಾಕಿತ್ತು, ಅದು ಮತ್ತೆ ಇವಾಗ ಹೆಮ್ಮರವಾಗಿ ಬೆಳೆದಿದೆ ಅಂತ ನಾವು ನೋಡ್ಕೊಳ್ಳೋದ್ರ ಮೂಲಕ ಈ ತರ ಒಂದು ಘಟನೆಗಳು ಎಲ್ಲರ ಲೈಫಲ್ಲಿ ಹುಡುಕಿದಂತೆ ಸಿಗ್ತಾ ಹೋಗ್ತವೆ ಅನ್ನೋದು ನನ್ನ ಅನಿಸಿಕೆ. ನಿಮಗೆ ಇದೇ ತರಹದ ಬ್ರಹ್ಮಾಂಡದ ವಿಷಯಗಳು, ವಿಜ್ಞಾನದ ವಿಷಯಗಳು ಮತ್ತು ಮನಸ್ಸಿಗೆ ಸಂಬಂಧಪಟ್ಟ ವಿಷಯಗಳು ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.